ಭಾರತದಲ್ಲಿ ಧರ್ಮದ್ವೇಷದ ಪ್ರಕರಣ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ ಅನ್ನೋ ಆಘಾತಕಾರಿ ವರದಿ ಬಿಡುಗಡೆಯಾಗಿದೆ. ಮುಸ್ಲಿಮರು ಮತ್ತು ಕ್ರೈಸ್ತರನ್ನ ಗುರಿಯಾಗಿಸಿಕೊಂಡು 2025ರಲ್ಲಿ 1918 ದ್ವೇಷ ಭಾಷಣ ಪ್ರಕರಣಗಳು ನಡೆದಿವೆ ಎಂದು ಇಂಡಿಯಾ ಹೇಟ್ ಲ್ಯಾಬ್ ಸಂಸ್ಥೆ ಬಿಡುಗಡೆ ಮಾಡಿದ ವರದಿಯಲ್ಲಿ ತಿಳಿಸಲಾಗಿದೆ. ಸಂಘಟಿತ ದ್ವೇಷದ ಅಧ್ಯಯನ ಕೇಂದ್ರ ಅಥವಾ ಸಿಎಸ್ಒಎಚ್ ಅಧೀನದಲ್ಲಿ ಈ ಅಧ್ಯಯನ ನಡೆದಿದೆ. 2024ಕ್ಕೆ ಹೋಲಿಸಿದರೆ 2025ರಲ್ಲಿ ದ್ವೇಷ ಭಾಷಣದಲ್ಲಿ 13% ಹೆಚ್ಚಳವಾಗಿದೆ ಮತ್ತು 2023ಕ್ಕೆ ಹೋಲಿಸಿದರೆ 97% ಹೆಚ್ಚಳವಾಗಿದೆ ಎಂದು ವರದಿ ತಿಳಿಸಿದೆ. 2023ರಲ್ಲಿ 668 ದ್ವೇಷ ಭಾಷಣ ಪ್ರಕರಣಗಳು ನಡೆದಿದ್ದವು. ಒಟ್ಟು 1289 ಭಾಷಣಗಳು ಅಥವಾ ಶೇಕಡಾ 98ರಷ್ಟು ಭಾಷಣಗಳು ಮುಸ್ಲಿಮರನ್ನೇ ಗುರಿಯಾಗಿಸಿಕೊಂಡಿವೆ. 133 ಪ್ರಕರಣಗಳಲ್ಲಿ ಕ್ರೈಸ್ತರ ವಿರುದ್ಧ ದ್ವೇಷ ಭಾಷಣ ಮಾಡಲಾಗಿದೆ. ಈ ಭಾಷಣಗಳಲ್ಲಿ ಹೆಚ್ಚಿನ ಭಾಷಣಗಳು bjp ಆಡಳಿತ ಇರುವ ರಾಜ್ಯಗಳಲ್ಲಿ ಸಂಭವಿಸಿದೆ. ಸ್ಪಷ್ಟವಾಗಿ ಹೇಳಬೇಕೆಂದರೆ 1164 ಭಾಷಣಗಳು bjp ಆಡಳಿತ ಇರುವ ರಾಜ್ಯಗಳು ಮತ್ತು ಎನ್ಡಿಎ ಒಕ್ಕೂಟದ ಆಡಳಿತ ಇರುವ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಡೆದಿದೆ. ಉತ್ತರ ಪ್ರದೇಶದಲ್ಲಿ 266, ಮಹಾರಾಷ್ಟ್ರದಲ್ಲಿ 193, ಮಧ್ಯಪ್ರದೇಶದಲ್ಲಿ 172, ಉತ್ತರಾಖಂಡದಲ್ಲಿ 155 ಮತ್ತು ದೆಹಲಿಯಲ್ಲಿ 76 ದ್ವೇಷ ಭಾಷಣಗಳು ನಡೆದಿವೆ. ಇದು ಒಟ್ಟು ದೇಶದಲ್ಲಿ ನಡೆದ ದ್ವೇಷ ಭಾಷಣಗಳ 65 ಶೇಕಡವಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ವಿರೋಧ ಪಕ್ಷಗಳು ಅಥವಾ bjp ನೇತೃತ್ವದ ಒಕ್ಕೂಟದಲ್ಲಿ ಇರದ ಪಕ್ಷಗಳ ಆಡಳಿತ ಇರುವ ರಾಜ್ಯಗಳಲ್ಲಿ 154 ದ್ವೇಷ ಭಾಷಣಗಳು ನಡೆದಿವೆ. 2024ರಲ್ಲಿ ಈ ರಾಜ್ಯಗಳಲ್ಲಿ 234 ದ್ವೇಷ ಭಾಷಣಗಳು ನಡೆದಿದ್ದವು. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಈ ದ್ವೇಷ ಭಾಷಣದಲ್ಲಿ ಮುಂಚೂಣಿಯಲ್ಲಿದ್ದು 289 ದ್ವೇಷ ಭಾಷಣಗಳನ್ನು ಮಾಡಿದ ಆರೋಪ ಇವರ ಮೇಲಿದೆ. ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಅವರು 71 ದ್ವೇಷ ಭಾಷಣ ಮಾಡುವ ಮೂಲಕ ದ್ವೇಷ ಭಾಷಣ ಮಾಡಿದ ರಾಜಕಾರಣಿಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ಮುಖ್ಯಸ್ಥ ಪ್ರವೀಣ್ ತೊಗಾಡಿಯಾ 46 ದ್ವೇಷ ಭಾಷಣ ಮಾಡಿದ್ದು, ಅಶ್ವಿನಿ ಉಪಾಧ್ಯಾಯ 35 ದ್ವೇಷ ಭಾಷಣ ಮಾಡಿದ್ದಾರೆ. ಹಿಂದೂ ಸನ್ಯಾಸಿಗಳಾಗಿ ಗುರುತಿಸಿಕೊಂಡಿರುವವರು ಮತ್ತು ಧಾರ್ಮಿಕ ಮುಖಂಡರು 145 ದ್ವೇಷ ಭಾಷಣ ಮಾಡಿದ್ದಾರೆ. ಇದು 2024ಕ್ಕೆ ಹೋಲಿಸಿದರೆ 27% ಹೆಚ್ಚಾಗಿದೆ. ಈ ಮೂಲಕ ಮುಸ್ಲಿಮರು ಮತ್ತು ಕ್ರೈಸ್ತರನ್ನ ದ್ವೇಷಿಸುವುದಕ್ಕೆ ಧಾರ್ಮಿಕ ಸಮ್ಮತಿಯನ್ನ ನೀಡಿದಂತಾಗಿದೆ. 2025ರಲ್ಲಿ ದಾಖಲಾದ ದ್ವೇಷ ಭಾಷಣಗಳಲ್ಲಿ ಸುಮಾರು ಅರ್ಧದಷ್ಟು ಭಾಷಣಗಳು ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಮತ್ತು ಜನಸಂಖ್ಯೆ ಜಿಹಾದ್ ಸುತ್ತ ನಡೆದಿತ್ತು. 38 ಭಾಷಣಗಳು ಹಿಂಸಾಚಾರಕ್ಕೆ ಸ್ಪಷ್ಟ ಕರೆಯನ್ನು ಕೊಟ್ಟಿವೆ. 136 ಭಾಷಣಗಳು ನೇರವಾಗಿ ಶಸ್ತ್ರಾಸ್ತ್ರಗಳಿಗೆ ಕರೆ ನೀಡಿವೆ. ಅತಿ ಹೆಚ್ಚು ದ್ವೇಷ ಭಾಷಣ ನಡೆದಿರುವುದು ಮಹಾರಾಷ್ಟ್ರದಲ್ಲಿ. 78 ಭಾಷಣಗಳು ಮಹಾರಾಷ್ಟ್ರದಲ್ಲಿ ನಡೆದಿವೆ. ಇದರಲ್ಲಿ 40% ಭಾಷಣಗಳು ಹಿಂಸೆಗೆ ಕರೆ ಕೊಟ್ಟಿವೆ. 2025ರಲ್ಲಿ ಅಲ್ಪಸಂಖ್ಯಾತರನ್ನ, ಅದರಲ್ಲೂ ಮುಖ್ಯವಾಗಿ ಮುಸ್ಲಿಮರನ್ನ ಬಹಿಷ್ಕರಿಸುವಂತೆ ಒತ್ತಾಯಿಸುವ 120 ಭಾಷಣಗಳು ನಡೆದಿವೆ. ಮಸೀದಿಗಳು, ದೇವಾಲಯಗಳು ಮತ್ತು ಚರ್ಚ್ಗಳನ್ನು ತೆಗೆದುಹಾಕುವುದು ಅಥವಾ ನಾಶ ಮಾಡಲು ಕರೆ ನೀಡುವ 276 ಭಾಷಣಗಳು ನಡೆದಿವೆ. ಉತ್ತರ ಪ್ರದೇಶದ ಜ್ಞಾನವ್ಯಾಪಿ ಮಸೀದಿ ಮತ್ತು ಶಾಹಿ ಈದ್ಗಾ ಮಸೀದಿಗಳು ಈ ಭಾಷಣಗಳಲ್ಲಿ ಹೆಚ್ಚಾಗಿ ಗುರಿಯಾಗಿದ್ದವು. 141 ಭಾಷಣಗಳಲ್ಲಿ ಅಮಾನವೀಯ ಭಾಷೆ ಕಾಣಿಸಿಕೊಂಡಿದ್ದು, ಅಲ್ಪಸಂಖ್ಯಾತರಿಗೆ ಗೆದ್ದಲುಗಳು, ಪರಾವಲಂಬಿಗಳು, ಕೀಟಗಳು, ಹಂದಿಗಳು, ಹುಚ್ಚುನಾಯಿಗಳು, ಹಾವುಗಳು, ಹಸಿರು ಹಾವುಗಳು, ರಕ್ತ ಪಿಪಾಸು, ಸೋಮಾರಿಗಳು ಮುಂತಾದ ಪದಗಳನ್ನು ಬಳಸಲಾಗಿದೆ.
ಈ 1318 ದ್ವೇಷ ಭಾಷಣಗಳ ಘಟನೆಗಳಲ್ಲಿ 1278 ವಿಡಿಯೋಗಳನ್ನು ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳಲಾಗಿದೆ ಮತ್ತು ಅದು ನೇರ ಸಾರ್ವಜನಿಕರ ಕೈಗೆ ಲಭ್ಯವಾಗಿದೆ. ಫೇಸ್ಬುಕ್ನಲ್ಲಿ 942 ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಾಗಿದೆ. 246 ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ, 67 ವಿಡಿಯೋಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಮತ್ತು 23 ವಿಡಿಯೋಗಳನ್ನು ಎಕ್ಸ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. 2024ರಲ್ಲಿ ಚುನಾವಣೆಯ ಸಮಯದಲ್ಲಿ ಹೆಚ್ಚು ದ್ವೇಷ ಭಾಷಣಗಳಾಗಿದ್ದವು. ಆದರೆ 2025ರಲ್ಲಿ ಚುನಾವಣೆ ಅಲ್ಲದ ಸಮಯದಲ್ಲೂ ದ್ವೇಷ ಭಾಷಣ ನಡೆದಿರುವುದು ಗಮನಾರ್ಹ. ಈ ಎಲ್ಲ ಮಾಹಿತಿಯನ್ನು ಇಂಡಿಯಾ ಹೇಟ್ ಲ್ಯಾಬ್ ಬಿಡುಗಡೆಗೊಳಿಸಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.